ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದ ಚುನಾವಣೆ ರಿಸಲ್ಟು ಬಹುತೇಕ ಔಟ್ ಆಗಿದೆ, ಟ್ರೆಂಡ್ ಏನು ಸಿಕ್ಬಿಟ್ಟಿದೆ. ಈ Delhi Blast ಬಿಹಾರದ ಎಲೆಕ್ಷನ್ಗೋಸ್ಕರ ಅಂತ ಹೇಳಿದ್ದಂಥ Congress ಗೆ ಎಂಥ ಶಾಕ್ ಕೊಡ್ತಿದೆ ಗೊತ್ತಾ? ಫಸ್ಟ್ ಫೇಸ್ ಹೆದರಿಕೆ ಆಗ್ಬಿಟ್ಟಿತ್ತು BJPಗೆ, ಅದಕ್ಕೋಸ್ಕರ ಬ್ಲಾಸ್ಟ್ ಮಾಡಿಸಿದ್ರು ಅನ್ನೋ ರೀತಿಯಲ್ಲಿ, ಆ ಅರ್ಥ ಬರೋ ರೀತಿಯಲ್ಲಿ ರಿಯಾಕ್ಷನ್ಸ್ ಬಂತು ಅಲ್ವಾ? ಹಾಗಾದ್ರೆ ಫಸ್ಟ್ ಫೇಸಲ್ಲಿ ಗೆದ್ದಿರೋದೆಷ್ಟು BJP? First phase NDAಗೆ ಬಂದಿದೆಯಾ ಇಲ್ವಾ? ಬ್ಲಾಸ್ಟ್ ಆದ್ಮೇಲೆ ಏನು ಬಂತು, ಬ್ಲಾಸ್ಟ್ಗಿಂತ ಮುಂಚೆ ಏನು ಬಂತು, ಅದೊಂದು ಫ್ಯಾಕ್ಟರ್ ವೆರಿ ಇಂಪಾರ್ಟೆಂಟ್ ಈ ರಿಸಲ್ಟಲ್ಲಿ ನೋಡಬೇಕಾಗಿರೋದು. ಆ್ಯಂಡ್ ಮುಸ್ಲಿಂ ವೋಟ್ ಬ್ಯಾಂಕ್, ಮುಸಲ್ಮಾನರು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಕ್ಷೇತ್ರಗಳಲ್ಲಿ ಯಾರಿಗೆ ಬಂದಿದೆ ಸೀಟ್ಸು, ಅದನ್ನು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ ನೀವು. ಹಾಗೆ SIR, ದೇಶವ್ಯಾಪಿ ಸದ್ದು ಮಾಡಿದಂತಹ SIR, votechori, H bomb, B bomb, ಏನಾಗಿದೆ ಕಥೆ, ಅದ್ರ ಫ್ಯಾಕ್ಟರ್ ಏನಾಗಿದೆ ಈ ಎಲೆಕ್ಷನ್ ಮೇಲೆ ಎಫೆಕ್ಟು, ಆ ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಕೂಡ ಕೊಡ್ತೀವಿ. ಈ ರಿಸಲ್ಟ್ ಡಿಕೋಡ್ ಮಾಡ್ತಾ ಹೋಗೋಣ. ಬೆಳಗಿಂದ ನೋಡಿರ್ತೀರ ನೀವು ಯಾವ ರೀತಿ ಟ್ರೆಂಡ್ ಇದೆ. ಆರಂಭ ಆದಾಗಿಂದ NDA ಲೀಡಲ್ಲಿದೆ. Amithshah Modi ಇಬ್ಬರು ಏನು ಹೇಳಿದ್ರಲ್ಲ ಅದೇ ಆಗ್ತಿದೆ. ಮತ್ತೆ ಎಲ್ಲ ಸರ್ವೆ ಸಮೀಕ್ಷೆಗಳು ಇದನ್ನೇ ಹೇಳಿತ್ತು, 150 ದಾಟುತ್ತೆ NDA ಕೂಟ ಬಿಹಾರದಲ್ಲಿ ಅಂತ. ಮತ್ತೆ ದಾಖಲೆಯ ಒಂದು LandSlideVictory ಈ ಸಲ ಅಂತ Amithshah Modi ಇಬ್ರು ಹೇಳಿದ್ರು, ಅದೇ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದಂತೂ ಸತ್ಯ, ಈ ರಿಸಲ್ಟ್, ಈ ಭರ್ಜರಿ ಗೆಲುವಿದೆಯಲ್ಲ, Modi ಶಾ ದೇಶದಲ್ಲಿ ಅತಿ ದೊಡ್ಡ ಹೆಜ್ಜೆಯನ್ನ ಇರಿಸಲಿದ್ದಾರೆ. Delhi Blast ಮಾಡಿ ಭಾರತವನ್ನ ಟಚ್ ಮಾಡುವ ಧೈರ್ಯ ತೋರಿಸಿದಂತಹ ವಿಷಜಂತುಗಳನ್ನ ಹುಟ್ಟಡಗಿಸೋದಿಕ್ಕೆ ಅತಿ ದೊಡ್ಡ ಹೆಜ್ಜೆ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಕೂಡ ಈಗಾಗಲೇ ಬೆಳವಣಿಗೆಗಳಾಗ್ತಿದ್ದಾವೆ, ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ರಿಸಲ್ಟ್ ಡೀಟೇಲ್ಸ್ನ ನೋಡ್ಬಿಡೋಣ. ನೋಡಿದ್ರೆ ನಂಬರ್ನ 160 ಪ್ಲಸ್ ಬರುತ್ತಾ ಕಳೆದ ಬಾರಿಗಿಂತ ಏನು ಹೆಚ್ಚು ಕಡಿಮೆ ಆದರೂ ಕಡೆಗೆ ರಿಸಲ್ಟ್ ಒಂದು ಸ್ವಲ್ಪ ಈ ಕಡೆಯ ಸುತ್ತಲೇನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ಕಳೆದ ಬಾರಿ ಎಲೆಕ್ಷನ್ಗಿಂತ ಕನಿಷ್ಠ 30 ಪ್ಲಸ್ ಆಗತ್ತೆ NDAಗೆ ಅನ್ನೋದಂತೂ ಡೌಟೇ ಕಾಣಿಸ್ತಿಲ್ಲ. ಸೊ ಭರ್ಜರಿಯಾಗಿ Modi ಅಲೆ ವರ್ಕೌಟ್ ಆಗಿದೆ ಬಿಹಾರದಲ್ಲಿ. ಈ ಕ್ಷಣಕ್ಕೂ ಕೂಡ ದೇಶದಲ್ಲಿ Modi ಅಲೆ ಇದೆ ಅನ್ನೋದನ್ನ ಮಹಾರಾಷ್ಟ್ರ ಫಲಿತಾಂಶದ ಬಳಿಕ ಮತ್ತೆ ಸಾಬೀತುಪಡಿಸ್ತಾ ಇರುವಂತಹ ರಿಸಲ್ಟ್ ಇದು. ಅದು ದೊಡ್ಡ ರಾಜ್ಯ ಬಿಹಾರ ಅಂದ್ರೆ ದೊಡ್ಡ ರಾಜ್ಯ. ಅಲ್ಲಿನ ಎಲೆಕ್ಷನ್ ನಡೆಯೋದೇ ಬೇರೆ, ಧರ್ಮದ ಆಧಾರದಲ್ಲಿ ನಡೆಯಲ್ಲ, ಜಾತಿಯ ಆಧಾರದಲ್ಲಿ ನಡೆಯುತ್ತೆ. ಅಸಲಿಗೆ ಏನಾಗಿದೆ ಹಂಗಾದ್ರೆ ಈ ಫ್ಯಾಕ್ಟರ್ಸ್ ಎಲ್ಲ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದು Delhi Blast ಸುತ್ತ ನೋಡ್ಬಿಡೋಣ. ತುಂಬಾ ಜನ ಹೇಳ್ಬಿಟ್ರು, ಕರ್ನಾಟಕದ ದೊಡ್ಡ ದೊಡ್ಡ ನಾಯಕರಿಂದ ಹಿಡಿದು ರಾಷ್ಟ್ರವ್ಯಾಪಿ ರಿಯಾಕ್ಷನ್ ಬಂತು. ಯಾಕೆ ಬಿಹಾರ ಚುನಾವಣೆ ಮುಂಚಿನ ದಿನನೇ ಬ್ಲಾಸ್ಟ್ ಆಯಿತು. ಫಸ್ಟ್ ಫೇಸ್ ಬೂತ್ ಲೆವೆಲ್ ಲೆಕ್ಕ ಸಿಕ್ಕಿಬಿಟ್ಟಿದೆ, ಹೀನಾಯವಾಗಿ ಸೋಲ್ತೀವಿ ನಾವು ಅಂತ ಅದಕ್ಕೆ ಬ್ಲಾಸ್ಟ್ ಮಾಡಿಸಿ ಭರ್ಜರಿಯಾಗಿ ಬಾಚ್ಕೊಳ್ಳೋ ಪ್ಲಾನ್ ಇದು ಅಂತ ಅನುಮಾನ ಬರ್ತಿದೆ, ಡೌಟ್ ಬರ್ತಿದೆ, ಆಶ್ಚರ್ಯ ಆಗ್ತಿದೆ. ಮತ್ತೆ ರಾಜಕಾರಣಿಗಳ ಲಿಂಕು ಅಂತ ಎಲ್ಲೆಲ್ಲಿಂದನೂ ಸುದ್ದಿಗಳು ಟಸ ಪುಸ ಬರ್ತಿವೆ, ಈ ಥರದ್ದೆಲ್ಲ ರಿಯಾಕ್ಷನ್ ಬಂದಿವೆ ಅಲ್ವಾ. ಹಾಗಾದ್ರೆ ಫಸ್ಟ್ ಫೇಸಲ್ಲಿ ಏನಾಗಿದೆ ಅಸಲಿಗೆ? ಫಸ್ಟ್ ಫೇಸಲ್ಲಿ ಚೆನ್ನಾಗಿ ಬಂದಿದೆಯಾ ಬಂದಿಲ್ವಾ ಅನ್ನೋದನ್ನು ನೋಡ್ಬಿಟ್ರೆ ಲೆಕ್ಕ ಸಿಕ್ಬಿಡುತ್ತೆ ನೋಡಿ. ಫೇಸ್ 1 103 ಕ್ಷೇತ್ರಗಳ ಪೈಕಿ 243ರಲ್ಲಿ ಫೇಸ್ 1 103 ಕ್ಷೇತ್ರಗಳ ಪೈಕಿ NDAಗೆ 20 ಸೀಟ್ಸು ಕಳೆದ ಸಲಕ್ಕಿಂತ ಜಾಸ್ತಿನೇ ಆಗಿದೆ, 68 ಬಂದಿರೋದು. ಕಳೆದ ರಿಸಲ್ಟ್ಗೆ ಅಂದರೆ 2020ರ ಎಲೆಕ್ಷನ್ಗೆ ಹೋಲಿಸಿದ್ರೆ 20 ಸೀಟ್ಸನ್ನು ಫೇಸ್ 1ನಲ್ಲಿದ್ದಂಥ ಕ್ಷೇತ್ರಗಳಲ್ಲಿ ಜಾಸ್ತಿನೇ ಗೆದ್ದುಕೊಂಡಿದೆ, ಪ್ಲಸ್ ಆಗಿದೆ, ಮೈನಸ್ ಅಲ್ಲ ಪ್ಲಸ್ ಆಗಿದೆ, 68 ಸೀಟ್ಸ್ ಓವರ್ ಆಲ್. INDIA ಅಲ್ಲಿ 19 ಸೀಟ್ಸ್ ಕಳ್ಕೊಂಡಿರೋದು ಕಳೆದ ಸಲಕ್ಕಿಂತ 35 ಸೀಟ್ಸನ್ನು ಇಲ್ಲಿ ಅಂದರೆ ಕೈಕೂಟ. ಈಗಿನ ಟ್ರೆಂಡ್ ಪ್ರಕಾರ ನಾನು ಹೇಳ್ತಿರೋದು, ಕಡೆಗೆ ಲಾಸ್ಟ್ ಫೈನಲ್ ರಿಸಲ್ಟಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು, ಬಟ್ ಭರ್ಜರಿಯಾಗಿ ಪ್ಲಸ್ ಆಗಿದೆ ಫೇಸ್ 1ನಲ್ಲಿ. ಬ್ಲಾಸ್ಟ್ ಆದ ಮೇಲೆ ಹಾಗಾದರೆ BJPಗೆ ಏನಾಗಿದೆ ಎಫೆಕ್ಟು? ಬ್ಲಾಸ್ಟ್ ಮಾಡಿದರೆ, ಅಕಸ್ಮಾತ್ ಹೆಚ್ಚು ಕಡಿಮೆ ಮಾಡಿದರೆ ಅವ್ರಿಗೆ ಒಳ್ಳೇದಾಗಲ್ಲ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲ್ಲ, ನೆಗೆಟಿವ್ ಎಫೆಕ್ಟೇ ಆಗಿರುತ್ತೆ, ನೆಗೆಟಿವ್ ಆಗಿರುತ್ತೆ ಅನ್ನೋ ರೀತಿ ಸಿದ್ದರಾಮಯ್ಯನವರು ಹೇಳಿದ್ರು. ಅಂಥದ್ದೇನಾದರೂ ಆಗಿದ್ರೆ ಈ ಚುನಾವಣೆಯಲ್ಲಿ, ಬಿಹಾರ ಚುನಾವಣೆಯಲ್ಲಿ ಬ್ಲಾಸ್ಟ್ ಯಾಕೋ ನೆಗೆಟಿವೇ ಆಗುತ್ತೆ ಅನ್ಸುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರಲ್ಲ. ಫೇಸ್ 2 ಅಲ್ಲಿ ಏನಾಗಿದೆ, ಹೆಂಗ್ ನೋಡಿದ್ದಾರೆ ಬಿಹಾರದ ಜನ ಅಂತ ನೋಡಿದ್ರೆ NDAಗೆ 77, INDIAಗೆ 35, ಡಬಲ್ಗಿಂತ ಜಾಸ್ತಿ, INDI ಗಿಂತ NDA ಡಬಲ್ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸೀಟ್ಸ್ ಫೇಸ್ 2 ಅಲ್ಲಿ ಬಾಚಿಕೊಂಡಿರೋದು. ಎರಡು ಅಂದರೆ ಫೇಸ್ 1, 2 ಎರಡೂ ಕಡೆ NDA performance the best ಆಗಿದೆ ಅನ್ನೋದನ್ನು ನೋಡಬಹುದು ನಾವು. ಸೊ Delhi Blast ಲಿಂಕ್ ಮಾಡೋಕೆ ಹೊರಟವ್ರಿಗೆ ಮಹಾಮುಖಭಂಗ, ಟೈಟ್ ಸ್ಲ್ಯಾಪ್ ಬಿದ್ದಿದೆ. ಚೆನ್ನಾಗೇ ಮಾಡಿದ್ರು ಫಸ್ಟ್ ಫೇಸಲ್ಲಿ ಅನ್ನೋದನ್ನ ತೋರಿಸ್ತಾ ಇದೆ ಇದು. ದೇಶದ ಭದ್ರತೆಯ ವಿಚಾರವನ್ನ ರಾಜಕೀಯಕ್ಕೆ, ಎಲೆಕ್ಷನ್ಗೆ ಲಿಂಕ್ ಮಾಡೋಕೆ ಹೊರಟವ್ರಿಗೆ ಟೈಟ್ ಸ್ಲ್ಯಾಪ್ ಇದು ಒಂದು. ಆಮೇಲೆ ಇದನ್ನ ನೋಡ್ತಾ ಹೋಗೋಣ, SIR ಕಥೆ ಏನಾಗಿದೆ? SIR ವಿಚಾರದಲ್ಲಿ ಮುದ್ರೆ ಒತ್ತಿದ್ದಾರೆ ಬಿಹಾರದ ಜನ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಈಗ ದೇಶವ್ಯಾಪಿ ಮಾಡೋದಕ್ಕೆ ಹೊರಟಿದೆ electioncommission. ಅಂದ್ರೆ Modi ಶಪಥಗೈದಿದ್ದಾರೆ, ಈ ದೇಶದ ನಾಗರಿಕರು ಮಾತ್ರ ಈ ದೇಶದಲ್ಲಿ ಓಟ್ ಹಾಕ್ತಾರೆ, ನುಸುಳುಕೋರರಲ್ಲ ಮತ್ತು ಅಕ್ರಮ ವಲಸಿಗರೂ ಅಲ್ಲ, ಓಲೈಕೆ ಮಾಡುವ ದಿನಗಳು ಮುಗಿದು ಹೋದುವು ಅಂತ ಸೆಡ್ ಹೊಡೆದು ಈಗ ಪಶ್ಚಿಮ ಬಂಗಾಳದಲ್ಲಿ ಶುರುವಾಗಿದೆ, ದೇಶವ್ಯಾಪಿ ನಡೆಯುತ್ತೆ. ಬಿಹಾರದಲ್ಲೂ ಆಯ್ತಲ್ವಾ? ಬಿಹಾರದಲ್ಲಿ ಅದರ ಇಂಪ್ಯಾಕ್ಟ್ ಇಂದಾಗಿ BJPಗೆ ಪ್ಲಸ್ಸೇ ಆಗಿದೆ. 5ಕ್ಕೂ ಹೆಚ್ಚು ಸೀಟ್ಸು ಆ SIR effect ಅಂತ ನೋಡಿದಾಗ ಜಾಸ್ತಿನೇ ಬಂದಿದೆ ಅನ್ನೋದು ಗೊತ್ತಾಗ್ತಿದೆ. ಆದರೆ ಕೈಕೂಟಕ್ಕೆ, ಅಸಲಿಗೆ ಕೈಕೂಟದ ಬ್ರಹ್ಮಾಸ್ತ್ರವೇ ಇದಾಗಿತ್ತು. ಬೇರೆ ಎಲ್ಲ ಬಿಟ್ಟು ರಾಹುಲ್ ಗಾಂಧಿಯವರು RJDಗೂ ತಲೆನೋವೇ ಆಗ್ಬಿಟ್ಟಿತ್ತು ಕಡೆ ಕಡೆಗೆ. ನಾವು ಇರೋ ವಿಷಯ ಬಿಟ್ಟು ಇಲ್ದಿರೋದು ಏನೋ ಏನೋ ಜನಕ್ಕೆ ಅರ್ಥ ಆಗದಿರೋದು ಎತ್ಕೊಂಡು ಬಿಟ್ವಲ್ಲ ಅಂತ, ಕೈ ಹೊರೆ ಆಗ್ಬಿಡ್ತಾ ನಮಗೆ ಅನ್ನೋ ತನಕ ತಲೆನೋವು ಮಾಡ್ಕೊಂಡಿದ್ರು. ಆ ತಲೆನೋವೇ ನಿಜ ಆಗಿದೆ. ಈಗ ಕೈಕೂಟಕ್ಕೆ ಲಾಸ್ ಆಗಿದೆ SIR effect. ಬೇರೆ ವಿಷಯಗಳನ್ನ ಎತ್ಕೊಂಡು ಹೋದ್ಬಿಟ್ಟು ಅದನ್ನ ಎತ್ಕೊಂಡಿದ್ದು ದೊಡ್ಡ ಹೊಡೆತ ಕೊಟ್ಟಿದೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಹೋಗ್ಲಿ, ರಾಹುಲ್ ಗಾಂಧಿಯವರ ಯಾತ್ರೆ ಹೆಚ್ಚು ಸದ್ದು ಮಾಡಿದ್ದಂತಹ ಕ್ಷೇತ್ರಗಳಲ್ಲಿ ಏನಾಗಿದೆ ಕಥೆ? 167 ಸೀಟ್ಸು ಅಂದ್ರೆ ಅಷ್ಟು ಕ್ಷೇತ್ರಗಳನ್ನ ಕವರ್ ಮಾಡಿದಾಗ ಅಲ್ಲಿ ಅವರ ಪ್ರಭಾವ ಬೀರುತ್ತೆ ಅಂತ ನೋಡಿದಾಗ Congress ಗೆ ಆ ವ್ಯಾಪ್ತಿಯಲ್ಲಿ 24 ಸೀಟ್ಸು ಮೈನಸ್ ಆಗಿದೆ. ಸೊ ರಾಹುಲ್ ಗಾಂಧಿಯವರು ಬಿಹಾರದ ಜನಕ್ಕೆ ಏನನ್ನೂ ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ. ಅವರು ಯಾತ್ರೆ ಪ್ರಭಾವ ಬೀರ್ಬೇಕಾಗಿರೋ ಕ್ಷೇತ್ರಗಳಲ್ಲಿ, ಅವರು ಸಾಗಿರೋ ಕ್ಷೇತ್ರಗಳಲ್ಲಿ 24 ಸೀಟ್ಸು ಮೈನಸ್ ಆಗಿದೆ. ಅಲ್ಲೇ NDAಗೆ 20ಕ್ಕೂ ಅಧಿಕ ಗಳಿಕೆಯಾಗಿದೆ ಅನ್ನೋದು ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್. ರಾಹುಲ್ ಗಾಂಧಿ ನಾಯಕತ್ವವನ್ನ ತಿರಸ್ಕರಿಸಿದ್ದಾರೆ ಬಿಹಾರದ ಜನ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಿದೆ. RJD ಈಗ ಬಾಯ್ ಬಾಯ್ ಬಡ್ಕೊಳ್ತಿದೆ. RJD separate ಆಗಿ ಹೋಗಿಬಿಟ್ಟಿದ್ರೆ ಈ ಎಲೆಕ್ಷನ್ ಅಖಾಡ ಬೇರೆ ತರಾನೇ ಇರ್ತಿತ್ತು. Tight neck to neck fight ಆದ್ರೂ ಆಗ್ತಿತ್ತು. ಈ ರೀತಿ ಪರಿಸ್ಥಿತಿ ಇರ್ತಾ ಇರಲಿಲ್ಲ ಅಂತ. ಇನ್ನು ಮಹಿಳೆಯರ ಫ್ಯಾಕ್ಟರ್ ಇಲ್ಲಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಮೋಸ್ಟ್ಲಿ 10,000 ಗ್ಯಾರಂಟಿಗಳು ಕೂಡ ವರ್ಕ್ ಆಗಿರುತ್ತೆ. ಅದನ್ನೇ ನೋಡಿ ಓಟ್ ಹಾಕಿದ್ರ ಮತ್ತೊಂದ ಅನ್ನೋದನ್ನ ಹೇಳೋದು ಕಷ್ಟ. ಆದರೆ ಆ ಫ್ಯಾಕ್ಟರ್ ಕೂಡ ವರ್ಕೌಟ್ ಆಗಿರಬಹುದು. ಮಹಿಳೆಯರು NDA ಕಡೆಗೆ ಭರ್ಜರಿ ಬಲ ಕೊಟ್ಟಿರೋದಕ್ಕೆ ಅದು ಒಂದು ರೀಸನ್ ಇರಬಹುದು. ಚೆನ್ನಾಗಿ NDA ಬಾಚ್ಕೊಂಡಿದೆ, ಮಹಿಳೆಯರ ಸೀಟ್ಸು ಪ್ಲಸ್ ಆಗಿದೆ. ಒಂದು 15 ಸೀಟ್ಸ್ ಹೆಚ್ಚು ಕಡಿಮೆ NDA ಮಹಿಳೆಯರ ಬಲದ ಕಾರಣದಿಂದಾಗಿ ಅಧಿಕವಾಗಿ ಪಡ್ಕೊಂಡಿರೋದು. ಇಲ್ಲಿ Congress ಗೆ ಮೈನಸ್ ಆಗಿದೆ. ಅಂದರೆ ಕೈಕೂಟಕ್ಕೆ ಅವರು ಭರ್ಜರಿ ಘೋಷಣೆಗಳನ್ನು ಮೊಳಗಿಸಿದ್ರು, ಆದರೆ ಮೈನಸ್ ಆಗಿದೆ. ಗ್ಯಾರಂಟಿ ಫುಲ್ಫಿಲ್ ಮಾಡುವಲ್ಲಿ, ಹೇಳಿದ್ದನ್ನು ಕೊಡುವಲ್ಲಿ ಅಂದುಕೊಂಡಂಗೆ ಆಗ್ತಿಲ್ಲ ಅನ್ನೋ ಮೆಸೇಜ್ ಬಿಹಾರದಲ್ಲಿ ಪಾಸ್ ಆಯ್ತಾ. ಸೊ ಗ್ಯಾರಂಟಿ ಎರಡೂ ಕಡೆಯಿಂದ ಕೊಟ್ಟರೂ ಕೂಡ ಕೈಕೂಟವನ್ನು ತಿರಸ್ಕರಿಸಿದ್ದಾರೆ ಜನ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ನೋಡಬಹುದು. ವಿಶೇಷವಾಗಿ Modi ಎಫೆಕ್ಟ್, ಯಾವ ಥರ ಮ್ಯಾಜಿಕ್ ಮಾಡಿದ್ರು ಬಿಹಾರದಲ್ಲಿ Modi ಅಂದರೆ, ಹೇಗಿತ್ತು ಆರಂಭದಲ್ಲಿ ಬಿಹಾರದ ಕಣ? ಯಾವುದೇ ಸರ್ವೆಗಳು ಇವತ್ತು NDAಗೆ ಲೀಡ್ ಕೊಟ್ಟಂತ ಎಕ್ಸಿಟ್ ಪೋಲ್ಗಳಿವೆಯಲ್ಲ, NDAನೇ ಇಷ್ಟು ನಂಬರ್ ತಗೊಳತ್ತೆ ಅಂತ ಪಕ್ಕಾ ಲೆಕ್ಕ ಕೊಟ್ಟಿದ್ದಾರೆ, ಅದೇ ಥರ ಆಗ್ತಾ ಇದೆ. ಇದೇ ಸರ್ವೆಗಳು, ಇದೇ ಏಜೆನ್ಸಿಗಳು ಅವತ್ತು ಕೊಟ್ಟಿದ್ದೇನು RJDಗೆ ಪ್ಲಸ್ ಇದೆ, TejaswiYadav ನಂಬರ್ 1 ನಲ್ಲಿದ್ದಾರೆ ಅಂತ, Nitish Kumar ಆಡಳಿತ ವಿರೋಧಿ ಅಲೆಯಲ್ಲಿ ಕೊಚ್ಚಿ ಹೋಗ್ತಾರೆ ಅಂತ, Nitish Kumar ಇನ್ನೊಂದು ಅವಧಿಗೆ ಅನ್ನೋದನ್ನ ಅವ್ರ ಪಕ್ಷದವರೇ ಇಮ್ಯಾಜಿನ್ ಮಾಡ್ಕೊಳ್ಳೋದು ಕಷ್ಟ ಆಗಿತ್ತು. ಹಂಗಿದ್ದ ಪರಿಸ್ಥಿತಿಯನ್ನ ಹಿಂಗ್ ಮಾಡಿದ್ಯಾರು? Back to back rally, Narendra Modi ಅವರ ರ್ಯಾಲಿ, Modi ನಾಯಕತ್ವ ಅಲ್ಲಿ 20ಕ್ಕೂ ಅಧಿಕ ಸೀಟ್ಸ್ ಅನ್ನ ಡೈರೆಕ್ಟ್ ಆಗಿ ತಂದು ಕೊಟ್ಟಿದೆ NDAಗೆ. ಮತ್ತು Nitish Kumar ಅವರ ವರ್ಚಸ್ಸನ್ನ ಬದಲಿಸಿದ್ದು ಅಲ್ಲಿ ಸೀಟ್ ಶೇರ್ ಜಟಾಪಟಿ ಆದಾಗ LJP ಜೊತೆಗೆ ಅದನ್ನು ಬಗೆಹರಿಸಿದ್ದಿರಬಹುದು. LJP ಕಳೆದ ಚುನಾವಣೆಯಲ್ಲಿ JDU ಮತಗಳನ್ನು ಕಸಿಯುವ ಮೂಲಕ ತುಂಬ ಕಡಿಮೆ ಆಗಿಬಿಟ್ಟಿತ್ತು JDU performance. ಹಿಂದೆಲ್ಲ ತಗೊಳ್ತಾ ಇದ್ದಿದ್ದು ಹೋಲಿಕೆ ಮಾಡಿದ್ರೆ BJP plus ಆಗಿತ್ತು, JDUಗೆ ಇರಲಿಲ್ಲ. ಆದರೆ ಈ ಸಲ LJP ತಲೆನೋವನ್ನು ದೂರ ಮಾಡಿಕೊಟ್ಟಿದ್ದು ಮತ್ತು ಬ್ಯಾಕ್ ಟು ಬ್ಯಾಕ್ ರ್ಯಾಲಿಗಳು ಬಿಹಾರದಲ್ಲಿ ಇವೆಲ್ಲ ವರ್ಕೌಟ್ ಆಗಿದೆ. Modi ಫ್ಯಾಕ್ಟರು ಬಿಹಾರದಲ್ಲಿ ಭರ್ಜರಿ ಕೊಡುಗೆಯನ್ನು ಕೊಟ್ಟಿದೆ Nitish Kumar ಗೆ. ಮತ್ತೆ ಇಷ್ಟೆಲ್ಲ ಇದ್ದೂ ಕೂಡ ಕಳೆದ ಬಾರಿ BJP ಹೆಚ್ಚು ಗೆದ್ರು, ನಿತೀಶ್ಗೆ ಪಟ್ಟ ಕಟ್ಟಿದ್ರು. ಮೆಸೇಜ್ ಇಷ್ಟೇ, ನಾವು ಮೈತ್ರಿಗೆ ಕೊಡುವ ಬೆಲೆ ಇದು, ಕೇಂದ್ರದಲ್ಲಾಗ್ಲಿ ಎಲ್ಲಾದರೂ ಆಗಲಿ ಅಂತ. ಅದೇ Congress TejaswiYadav CM face ಅಂತ ಘೋಷಣೆ ಮಾಡೋದಕ್ಕೇನೆ ಕಡೆ ಕ್ಷಣದವರೆಗೂ ಸತಾಯಿಸಿದ್ದು, ಜಟಾಪಟಿಯಾಗಿದ್ದು, RJD ಸಿಟ್ಟು ಮಾಡ್ಕೊಂಡಿದ್ದು ಎಲ್ಲ ನೋಡಿದ್ದೀವಿ. ಅದು Congress ಇರೋ ಪರಿಸ್ಥಿತಿ. ಆದರೆ BJP ದೇಶವ್ಯಾಪಿ ಈ ಸ್ಥಿತಿಯಲ್ಲಿದ್ದರೂ ಕೂಡ ಮೈತ್ರಿ ಜೊತೆ ಹೊಂದ್ಕೊಂಡು ಹೋಗ್ತಿರುವಂತಹ ಮತ್ತು ಅವರು ಕೊಡ್ತಾ ಇರುವಂತಹ ಗೌರವ, ರೀತಿ ನೀತಿ ಅದು ಕೂಡ ಭರ್ಜರಿಯಾಗಿ ಫಲ ಕೊಟ್ಟಿದೆ. ನಿತೀಶ್ ಇಮೇಜನ್ನೇ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದೆ. ಮುಗೀತು ಅವ್ರ ಕಥೆ ಅಂತ ಇದ್ರು, ಆದರೆ ಟೈಗರ್ ಅಭಿ ಜಿಂದಾ ಹೇ ಅನ್ನುವಂಥ ಪೋಸ್ಟರ್ಗಳು ರಾಜ್ಯಸ ತೊಡಗಿದ್ದಾವೆ ಮೊನ್ನೆ ಎಲೆಕ್ಷನ್ ಮುಗ್ದಾಗಿಂದಾನೆ, ಅದನ್ನು ಗಮನಿಸಬಹುದು. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಮುಸ್ಲಿಂ ಡಾಮಿನೇಟೆಡ್, ಮುಸಲ್ಮಾನರ ಸಂಖ್ಯೆ ಅಧಿಕವಾಗಿರುವ ಕ್ಷೇತ್ರಗಳು ಸುಮಾರು 50 ಬರ್ತಾವೆ 243ರಲ್ಲಿ ಬಿಹಾರದಲ್ಲಿ. ಅವರೇ ನಿರ್ಣಾಯಕ ಅನ್ನುವಂಥ ಕ್ಷೇತ್ರಗಳು 50 ತುಂಬ ಇದ್ದಾವೆ, ಬಟ್ ಇದು ತುಂಬ ನಿರ್ಣಾಯಕ ಅಂತ ಅನ್ನಿಸ್ಕೊಂಡಿರೋ ಕ್ಷೇತ್ರಗಳು. ಇದರಲ್ಲಿ NDA plus ಮಾಡಿಕೊಂಡಿದೆ 28 ಸೀಟ್ಸು ಹೆಚ್ಚು ಕಡಿಮೆ. ಆದರೆ INDIA ಕೂಟಕ್ಕೆ 19ರ ಆಸುಪಾಸಲ್ಲಿ. ಸೊ ಕಳೆದ ಬಾರಿ 20ರ ಚುನಾವಣೆ 2020ಕ್ಕೆ ಹೋಲಿಕೆ ಮಾಡಿದ್ರೆ ಆ ಕ್ಷೇತ್ರಗಳಲ್ಲಿ NDA ಗೆದ್ದಿರೋದು ಹೆಚ್ಚು, 28ರ ಆಸುಪಾಸು ಅನ್ನೋದು ಇನ್ನೂ ಕುತೂಹಲಕಾರಿ. ಮುಸಲ್ಮಾನರು ಅಂದರೆ Congress, ಮುಸಲ್ಮಾನರ ಓಟ್ Congress ಬಿಟ್ಟರೆ ಎಲ್ಲಿ ಹೋಗೋಕ್ಕೆ ಸಾಧ್ಯವೇ ಇಲ್ಲ ಅಂತಿದ್ದ ಕೈಗೆ ಮತ್ತು ಕೈಕೂಟಕ್ಕೆ ಇದು ಮರ್ಮಾಘಾತ. ಯಾಕಂದರೆ ಈ ದೇಶದಲ್ಲಿ ಬರೀ ಈ ಥರ ಧರ್ಮ ಮತ್ತೊಂದು ಅಂದುಕೊಂಡು ಎಷ್ಟು ದಿನ ಆಳೋದಕ್ಕೆ ಸಾಧ್ಯ? ಅಭಿವೃದ್ಧಿಯನ್ನು ನೋಡ್ತಿದ್ದಾರೆ ಎಲ್ಲರೂ, ಒಟ್ಟಿಗೆ ಹೋಗೋದಿಕ್ಕೆ ಬಯಸ್ತಿರುವಂತಹ ಒಳ್ಳೆ ಮನಸ್ಸಿನವರು ಮತ್ತು ಯಾರು ಈ ಸಮಾಜದಲ್ಲಿ ಬರೀ ಈ ದ್ವೇಷದ ಮನೋಭಾವನೆ ಅಲ್ಲ, ಬದುಕು ಬೇರೆ ಅನ್ನೋದನ್ನು ಅರ್ಥ ಮಾಡ್ಕೊಂಡವರಿದ್ದಾರೋ ಖಂಡಿತ ಅಭಿವೃದ್ಧಿ ಬಯಸ್ತಿದ್ದಾರೆ ಅನ್ನೋದ್ರ ಕ್ಲಿಯರ್ ಪಿಕ್ಚರ್ ಸಿಗ್ತಿದೆ. ಅಂದರೆ ಬಹಳಷ್ಟು ವರ್ಷ ಇನ್ನು ಮುಂದೆ ಈ ರೀತಿ ಎತ್ತಿ ಕಟ್ಟುವ ಮೂಲಕ ಆಗಲ್ಲ ಸಮಾಜದಲ್ಲಿ ರಾಜಕಾರಣ ಮಾಡೋದಿಕ್ಕೆ ಅನ್ನುವ ಮೆಸೇಜ್ ಆಯಿತು. ಯಾಕಂದ್ರೆ ಇದೇ ಥರ ಅಲ್ವಾ ರಾಜಕಾರಣ ನಡ್ಕೊಂಡು ಬರ್ತಿರೋದೇ ಈ ಥರ.
ಆದರೆ ಇಲ್ಲಿ ತೋರಿಸ್ತಾ ಇರೋದು UPಯಲ್ಲೂ ಹಿಂಗೆ ಆಗಿತ್ತು. ಉತ್ತರ ಪ್ರದೇಶದಲ್ಲಿ ಅದು ಯೋಗಿ ಆದಿತ್ಯನಾಥ್ ಅಂತಹ ಯೋಗಿ ಆದಿತ್ಯನಾಥ್ಗೆ ಮುಸ್ಲಿಂ ಡಾಮಿನೇಟೆಡ್ ಏರಿಯಾದಲ್ಲಿ ಸಖತ್ತಾಗಿ ಓಟ್ ಬಿದ್ದಿತ್ತು ಅನ್ನೋದು ಹುಬ್ಬೇರಿಸುವಂಥ ಒಂದು ಬೆಳವಣಿಗೆ ಆಗಿತ್ತು. ಇವತ್ತು ಬಿಹಾರದಲ್ಲೂ ಕೂಡ ಆ ನಂಬರ್ಸ್ ಅನ್ನ ನಾವು ಕ್ಲಿಯರ್ ಕಟ್ ಆಗಿ ನೋಡಬಹುದು. ಮಹಾಘಟಬಂಧನ್ಗೆ ವೆರಿ ಇಂಟ್ರೆಸ್ಟಿಂಗ್ಲಿ ಯಾದವ್ ಮುಸ್ಲಿಂ ಫ್ಯಾಕ್ಟರ್ ಕೂಡ ಕೈ ಕೊಟ್ಟಿದೆ. ಸೊ ಜಾತಿಯ ಮೇಲೇನೆ ಬಿಹಾರದಲ್ಲಿ ಮ್ಯಾಜಿಕ್ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದವ್ರಿಗೆ ಮರ್ಮಾಘಾತವನ್ನು ಕೊಟ್ಟಿದ್ದಾನೆ ಮತದಾರ. Modi ಮತ್ತು ನಿತೀಶ್ ಜೋಡಿಗೆ ಜೈ ಅನ್ನುವ ಮೂಲಕ. ಅದು ಅಭಿವೃದ್ಧಿಯ ಅಥವಾ ಈ ಗ್ಯಾರಂಟಿ 10,000 ಇಂತಹ ಕೊಡುಗೆಗಳ, ನ್ಯಾಷನಲ್ ವಿಚಾರಗಳ, Modi ನಾಯಕತ್ವ ಎಲ್ಲನೂ ಸೇರಿದಂಗೆ ಕಾಣಿಸ್ತಾ ಇದೆ. ಎಲ್ಲ ಬಗೆಯಲ್ಲೂ ಕೂಡ NDAಗೆ ಪ್ಲಸ್ ಆಗಿದೆ. ವಿಶೇಷವಾಗಿ ಮಹಿಳೆಯರಂತೂ ಭರ್ಜರಿಯಾಗಿ NDAಗೆ ಬಲ ತುಂಬಿದ್ದಾರೆ. ಸೊ ರಾಷ್ಟ್ರದಲ್ಲಿ ಇದು ಬಿಹಾರದ ಚುನಾವಣೆ ದೊಡ್ಡ ರಾಜ್ಯದ ಚುನಾವಣೆ ದಿಕ್ಸೂಚಿ ಅಂತಾನೆ ಕನ್ಸಿಡರ್ ಆಗಿತ್ತು. ಭರ್ಜರಿಯಾಗಿ ಮುದ್ರೆ ಒತ್ತಲಾಗಿದೆ. ಹಾಗೆ ಬಾಂಬ್ ಬ್ಲಾಸ್ಟ್ ಸುತ್ತ ಕಟ್ಟಲ್ಪಟ್ಟಿದ್ದ ಕಥೆಯನ್ನು ಕೂಡ ಎಕ್ಸ್ಪೋಸ್ ಮಾಡಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.